ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ನಮ್ಮೂರಲ್ಲಿ ಜಾತ್ರೆ ಆಯಿತು. ಸೊ ಆ ಒಂದು ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ದೇವ್ರ ಹೆಸರು ಬಂದು ಸ್ವಾರಮ್ಮ ಅಂತಾರೆ, ಮತ್ತು ಚಾಮುಂಡೇಶ್ವರಿ ಅಂತ ಕೂಡ ಕರೀತಾರೆ. ಶಿವನ ಹೆಂಡತಿ ಪಾರ್ವತಿಯ ಒಂದು ಅವತಾರ ಈ ಸ್ವಾರಮ್ಮ ದೇವಿ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಸೇರಿರ್ತಾರೆ ಸ್ನೇಹಿತರೆ, ಒಂದು ಲಕ್ಷಾಂತರ ಜನನೇ ಸೇರಿರ್ತಾರೆ. ಈ ದೇವಸ್ಥಾನ ಇರೋದು ಬಂದು ಪಾವಗಡ ತಾಲೂಕು ಮದ್ದೆ ಗ್ರಾಮಕ್ಕೆ ಸೇರಿದ್ದು, ಮತ್ತು ಕರೆಕ್ಯಾತ್ನಹಳ್ಳಿ ಅಂತ ಕೂಡ ಬರುತ್ತೆ. ಆ ಎರಡು ಗ್ರಾಮಕ್ಕೆ ಸೇರಿದ್ದ ಒಂದು ದೇವರು ಅಂತ ಕೂಡ ಹೇಳ್ತಾರೆ. ಅದರ ಮೇಯ್ನ್ ದೇವಸ್ಥಾನ ಬಂದು ಮದ್ದೆ ಗ್ರಾಮದಲ್ಲಿರುತ್ತೆ. ಏನಾದರೂ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಹರಕೆ ಫಲಿಸಿದ ಮೇಲೆ ಏನು ಮಾಡ್ತಾರೆ ಅಂತಂದರೆ ಈ ಥರ ಆರತಿ ಕಟ್ಟೋದು, ಅಥವಾ ಏನು ಅವರು ಹರಕೆ ಮಾಡ್ಕೊಂಡಿರ್ತಾರಲ್ವ, ಕೆಂಡ ತುಳಿತೀನಿ ಅಂತ ಕೆಲವರು ಮಾಡ್ಕೊಂಡಿರ್ತಾರೆ, ಅಥವಾ ಕೆಲವರು ಆರತಿ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಆರತಿ ಅಂತಂದರೆ ಇಲ್ಲಿ ಒಂದು ವಿಶೇಷ ಏನಂದರೆ, ಒಂದು ಹಚ್ಚಾರತಿ ಅಂತ ಮಾಡ್ತಾರೆ, ಮತ್ತು ಇನ್ನೊಂದು ಹತ್ತು ಬೆಳ್ಳ ಆರತಿ ಅಂತ ಕೂಡ ಮಾಡ್ತಾರೆ. ನಾನು ಹೇಳ್ತೀನಿ ಹತ್ತು ಬೆಳ್ಳ ಆರತಿ ಯಾವ ರೀತಿ ಇರುತ್ತೆ, ಹಚ್ಚಾರತಿ ಯಾವ ರೀತಿ ಇರುತ್ತೆ ಅಂತ. ಮತ್ತು ಈ ಆರತಿಗಳನ್ನ ನಾವು ಮಾಡಬೇಕಾದ್ರೆ ನಾವು ಮನೆಯಿಂದ ಮಾಡ್ಕೊಂಡು ಹೋಗಬೇಕು ಆ ಥರ ಇಲ್ಲ. ನಾವು ಅಲ್ಲೇ ಹೋಗಿ ಅದೇ ಬಂಡೆ ಮೇಲೆ ಸುಮಾರು ಜನ ಅಲ್ಲಿ ಎಲ್ಲ ಮಾಡ್ತಾಯಿದ್ದಾರೆ. ಆ ಬಂಡೆ ಮೇಲ್ಗಡೆ ಆರತಿಗಳನ್ನ ಮಾಡೋರು. ಅದೇ ಬಂಡೆ ಮೇಲೆ ನಾವು ಆರತಿಗಳನ್ನ ಮಾಡಿಕೊಂಡು ಅಲ್ಲಿಂದನೇ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಮತ್ತು ಆರತಿ ಮಾಡೋರು ಇರ್ಬೋದು ಅಥವಾ ಕೆಂಡ ತುಳಿಯೋರು ಇರ್ಬೋದು, ಒಂದು ಡೇ ಫುಲ್ಲು ಉಪವಾಸ ಇರಬೇಕಾಗತ್ತೆ. ಅಂದರೆ ನಮ್ಮದು ಆರತಿ ಮುಗಿಯೋವರೆಗೂ ಉಪವಾಸ ಇರಬೇಕಾಗುತ್ತೆ. ಕೆಂಡ ತುಳಿಯೋರು ಅದು ಬೆಳಗಿನ ಜಾವ 4 ಗಂಟೆ ಆ ಥರ ತುಳಿತಾರೆ, ಅಲ್ಲಿವರೆಗೂ ಅವರು ಕೂಡ ಉಪವಾಸ ಇರಬೇಕು. ಈ ರೀತಿ ಇದ್ದು ನಾವು ಆರತಿಗಳನ್ನ ಇರ್ಬೋದು ಅಥವಾ ನಾವೇನೇ ಒಂದು ಅಂದ್ಕೊಂಡಿರ್ತೀವೋ ಅದನ್ನು ಮಾಡ್ಕೋಬೇಕಾಗತ್ತೆ. ಕೆಲವ್ರು ಹೇಳ್ತಾರೆ ನಾವು ಅವಲಕ್ಕಿ ತಿಂತೀವಿ ಅಂತ, ಬಟ್ ನಾನು ಯಾವತ್ತೂ ಅವಲಕ್ಕಿ ಎಲ್ಲ ತಿಂದಿಲ್ಲ. ಒಂದು ಬಾಳೆಹಣ್ಣು ಏನಾದರೂ ತುಂಬ ಹಸಿವು ಅಂತ ಅನ್ಸಿದ್ರೆ ಒಂದು ಬಾಳೆಹಣ್ಣು ತಿಂದಿರ್ತೀನಿ ಅಷ್ಟೇ. ಈಗ ನಾನು ಮಾಡಿರೋ ಆರತಿ ಬಂದು ಹತ್ತು ಬೆಳ್ಳ ಆರತಿ ಅಂತ ಕರೀತಾರೆ. ಇದು ಸ್ವಲ್ಪ ಕಷ್ಟ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಬೆರಳು ಮೇಲ್ಗಡೆ ಅದು ಹೋಲ್ ಮಾಡಿ ಅಲ್ಲಿ ದೀಪ ಹಚ್ತಾರೆ. ಮತ್ತು ನೀವೇ ನೋಡ್ತಾ ಇದ್ದೀರಲ್ವ, ಲಾಸ್ಟ್ ಕೊನೆ ಬೆರಳು ಏನಿರುತ್ತೆ ಅಲ್ವ, ಅದು ಫುಲ್ ಈ ಥರ ಬಗ್ಬಿಟ್ಟಿರುತ್ತೆ. ಮಿಸ್ಸಾಗಿ ಅಲ್ಲಿ ಹಚ್ಚಿರೋ ಅಂಥ ಬತ್ತಿ ಕೆಳಗೆ ಬಿದ್ರೂ ಏನೂ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಈ ಒಂದು ಆರತಿ ಕಷ್ಟ ಅಂತ ಹೇಳ್ಬೋದು. ಮತ್ತು ಪಕ್ಕದಲ್ಲಿ ನನ್ನ ತಮ್ಮನ ಹೆಂಡತಿ ಕೂಡ ಈ ಸರಿ ಅವರು ಹೊಸ್ದಾಗಿ ಅಂದ್ಕೊಂಡು ಆರತಿ ಕಟ್ಟಿದರು. ಇದು ಬಂದು ಅಚ್ಚಾರತಿ ಅಂತ ಕರೀತಾರೆ. ಸ್ವಲ್ಪ ಇದು ಈಸಿ ಮೆಥಡ್ ಇರುತ್ತೆ, ಈಸಿಯಾಗಿ ಆರಾಮಾಗಿ ಎರಡು ಕೈಯಲ್ಲಿ ಆರತಿಗಳನ್ನ ಹಿಡ್ಕೊಂಡು ಹೋಗ್ಬೋದು. ಮತ್ತು ಹೀಗೇ ಹಿಡ್ಕೊಂಡು ಇಲ್ಲಿಂದ ನಾವು ಹತ್ತತ್ರ 1 ಕಿಲೋಮೀಟ್ರ್ವರೆಗೂ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕಂದರೆ ಈ ಬಂಡೆಯಿಂದ ದೇವಸ್ಥಾನಕ್ಕೆ ದೂರನೇ ಆಗುತ್ತೆ. ಸೊ ಅಲ್ಲಿಂದ ಇಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಅಂದರೆ ತುಂಬ ರಶ್ ಇರುತ್ತೆ, ಆ ಜನಗಳನ್ನೆಲ್ಲ ದಾಟ್ಕೊಂಡು ಇವು ಆರತಿಗಳನ್ನ ಆರದೇ ಇರೋ ಹಾಗೆ ಅದನ್ನು ನೋಡ್ಕೋಬೇಕು. ರಶ್ ಒಳಗಡೆ ಜನಗಳ ಮಧ್ಯೆ ಹೋಗೋ ಒಂದು ಇದಿದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಆದ್ರೂ ದೇವ್ರ ಭಕ್ತಿ ಅನ್ನೋದೊಂದು ಇರುತ್ತೆ ಅಲ್ವಾ, ಅದ್ರ ಮುಂದೆ ಏನು ಕಷ್ಟ ಅಂತ ಏನು ಅನಿಸೋದಿಲ್ಲ ನನಗೇನೋ. ಇಲ್ಲಿ ತನಕ ಇದು ಎರಡನೇ ಸರಿ ನಾನು ಮಾಡ್ತಾಯಿರೋದು. ನನಗೆ ತುಂಬ ಅಂದರೆ ಇನ್ನೂ ವರ್ಷ ವರ್ಷ ಕಳೆದಂಗೆ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಇದೆ ಆಗಲಿ, ಅಯ್ಯೋ ಕಷ್ಟ ಬೇಡ ಅಂತ ಖಂಡಿತ ಯಾವಾಗಲೂ ಅನಿಸಿಲ್ಲ ನನಗೆ. ಈ ಒಂದು ಹರಕೆ ನಾನು ಅಂದ್ಕೊಂಡಿದ್ದಿದ್ದು ನನ್ನ ಮಗಳಿಗೋಸ್ಕರ. ಕೊರೋನಾ ಟೈಮಲ್ಲಿ ಅವಳಿಗೆ ಸಿಕ್ಕಾಪಟ್ಟೆ ಫೀವರ್ ಬಂದುಬಿಟ್ಟಿತ್ತು. ನಮ್ಮ ಮನೆಯವ್ರು ನೋಡಿದ್ರೆ ಊರಲ್ಲಿ ಲಾಕ್ಡೌನ್ ಇತ್ತಲ್ವ ಅವಾಗ, ಊರಲ್ಲೇ ಲಾಕ್ ಆಗಿಬಿಟ್ಟಿದ್ರು. ಇಲ್ಲಿ ಬೆಂಗಳೂರಲ್ಲಿ ನಾನು ನನ್ನ ಮಗಳು ಇಬ್ಬರೇ ಇದ್ದಾಗ ಅವಳಿಗೆ ಸಡನ್ನಾಗಿ ಜ್ವರ ಕಾಣಿಸ್ಕೊಂಬಿಡ್ತು. ಸೊ ಆ ಟೈಮಲ್ಲಿ ನಾನು ಏನು ಮಾಡಿದೆ ಅಂತಂದರೆ, ನಮ್ಮ ಮನೆ ಮೇಲುಗಡೆ ಒಬ್ಬರು ಸಿಸ್ಟರ್ ಇದ್ದರು, ಅವರೇ ನನಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು, ಇದನ್ನು ಕೊಡಿ ಅಕ್ಕ, ಆಚೆ ಕರ್ಕೊಂಡೋಗಿ ನೀವು ಟೆಸ್ಟ್ ಮಾಡಿಸಿದ್ರೆ ಅದು ಪಾಸಿಟಿವೇ ಬರುತ್ತೆ, ಸೊ ಮಾತ್ರೆ ಕೊಡಿ ನೋಡೋಣ, ಒಂದೆರಡು ದಿನ ಕಡಿಮೆ ಆಗುತ್ತಾ ಇಲ್ವಾ ನೋಡಿಕೊಂಡು ಅಡ್ಮಿಟ್ ಮಾಡೋಣ ಅಂತ ನನಗೆ ಹೇಳಿದರು. ಸೊ ಹಂಗಾಗಿ ನಾನು ಅವ್ರು ಹೇಳ್ದಾಗೇ ಫಾಲೋ ಅಪ್ ಮಾಡಿಕೊಂಡೆ. ಅದ್ರ ಜೊತೆ ನಾನು ದೇವರಲ್ಲಿ ಹರಕೆ ಮಾಡ್ಕೊಂಡಿದ್ದೆ, ಈ ಥರ ನನ್ನ ಮಗಳಿಗೆ ಏನೂ ತೊಂದರೆ ಆಗ್ದಂಗೆ ಅವಳು ಹುಷಾರಾಗಿದ್ದರೆ ನಾನು ಆರತಿ ಕಟ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸೊ ಅದೇ ಥರ ಅವಳಿಗೆ 2 ಡೇಸಲ್ಲಿ ಟ್ಯಾಬ್ಲೆಟಲ್ಲೇ ಹುಷಾರಾಗ್ಬಿಟ್ಲು. ಸಿಕ್ಕಾಪಟ್ಟೆ ಆವಾಗ ಭಯ ಪಡಿಸೋವಂಥ ಒಂದು ಸಂದರ್ಭ. ಸೊ ಅಂಥ ಟೈಮಲ್ಲಿ ಸಖತ್ತು ರಿಸ್ಕ್ ಅಂತಲೇ ಹೇಳ್ಬೋದು ನಾನು ತೊಗೊಂಡಿದ್ದಿದ್ದು ನಿರ್ಧಾರ. ಒಂದೇನೆಂದರೆ ಆ ತಾಯಿ ದಯೆಯಿಂದ ನನ್ನ ಮಗಳು ಆದಷ್ಟು ಬೇಗ ಹುಷಾರಾದ್ಲು. ಎರಡೇ ದಿನದಲ್ಲಿ ಮುಂಚೆ ಹೆಂಗಿದ್ಲೋ ಅದೇ ಥರ ಆದ್ಲು. ಸೊ ಆವಾಗಿಂದ ಹಿಂದೆಯೇ ಕಟ್ಟಬೇಕಾಗಿತ್ತು. ಕರೆಕ್ಟಾಗಿ ಈ ಟೈಮಲ್ಲಿ ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಒಂದೆರಡು ವರ್ಷ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು 2023ಯಿಂದ ಸ್ಟಾರ್ಟ್ ಮಾಡಿದ್ದು. ಜನಗಳ ಮಧ್ಯೆ ಬರೋದಂಥದ್ದು ವೀಡಿಯೋ ಮಾಡ್ಕೊಂಡಿರಲಿಲ್ಲ ನನ್ನ ಮಗಳು. ಸೊ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ನಾವು ಏನು ಆರತಿ ಕಟ್ಕೊಂಡಿರ್ತೀವಿ ಅಲ್ವ ಕೈಗೆ, ಅದನ್ನೆಲ್ಲ ನೋಡಿ ಈ ಥರ ಒಂದೊಂದಾಗಿ ತೆಗೆದಿಡ್ತಾರೆ. ಅದಾದಮೇಲೆ ನಮ್ಮ ಕತ್ತಿಗೇನು ಹೂವಿನ ಹಾರ ಹಾಕಿರ್ತಾರಲ್ವ, ಅದನ್ನು ಅಲ್ಲೇ ಅದಕ್ಕೆ ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸರಿ ಕೈ ಮುಗಿದ್ಬಿಟ್ಟು, ನಮ್ಮಿಂದ ಏನಾದರೂ ತಿಳಿದೋ ತಿಳಿದೇನೋ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡು ತಾಯಿ ಅಂತ ಕೇಳಿಕೊಂಡು ಅಲ್ಲಿಂದ ನಾವು ವಾಪಸ್ ಬರಬೇಕಾಗತ್ತೆ. ಯಾಕಂದರೆ ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ ಅಲ್ವ, ಸೊ ಆವಾಗಿರ್ಬೋದು ಅಥವಾ ಏನಾದರೂ ಒಂದು ಚಿಕ್ಕ ಪುಟ್ಟ ಏನಾದರೂ ನಾವು ಇರೋದರಲ್ಲಿ ತಪ್ಪುಗಳಾಗಿದ್ದರೆ ಕ್ಷಮಿಸ್ಬಿಡಮ್ಮ ಅಂತ ಕೇಳಿಕೊಂಡು ಕೈ ಮುಗಿದು ಆಚೆ ಬರಬೇಕು. ಇನ್ನೊಂದೇನೆಂದರೆ ಈ ಆರತಿ ಕಟ್ಟಬೇಕು ಅಂತಂದರೆ ಆಲ್ಮೋಸ್ಟು ಎಲ್ಲರೂ ವೈಟ್ ಸ್ಯಾರಿನೇ ಹಾಕಿರ್ತಾರೆ. ಮತ್ತು ಕೆಲವರು ವೈಟ್ ಸ್ಯಾರಿಗಳಿಲ್ಲ ಅಂತಂದರೆ ಸ್ವಲ್ಪ ಗೋಲ್ಡ್ ಕಲರ್ ಸ್ಯಾರಿಗಳಿರ್ಬೋದು, ಡ್ರೆಸ್ ಇರ್ಬೋದು, ಅವ್ರಿಗೆ ಕಂಫರ್ಟಬಲ್ ಏನಿರುತ್ತೋ ಆ ಒಂದು ಡ್ರೆಸ್ಗಳನ್ನೂ ಕೂಡ ಹಾಕೋತಾರೆ. ಆದಷ್ಟು ವೈಟ್ ಸ್ಯಾರಿನೇ ಅಲ್ಲಿ ಶ್ರೇಷ್ಠ ಅಂತ ನಾನು ಕೇಳಿದ್ದೀನಿ. ಮತ್ತು ಇವಾಗ ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಬಂದು ಕೆಂಡ ತುಳಿಯೋದು ಏನು ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವರು ತುಳಿಯೋ ಅಂಥ ಜಾಗ. ಬೆಳಗಿನ ಜಾವ ಒಂದು 4 ಗಂಟೆ ಅಷ್ಟೊತ್ತಾಗುತ್ತೆ ಕೆಂಡ ಎಲ್ಲ ತುಳಿಯೋ ಅಷ್ಟೊತ್ತಿಗೆ. ನೋಡಿ, ಅದು ಬೆಂಕಿ ಎಷ್ಟು ಕಟ್ಟಿಗೆಗಳೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಬೆಂಕಿ ಆಗಿಬಿಟ್ಟಿರುತ್ತೆ. ಸೊ ಅದರಲ್ಲಿ ಫಸ್ಟು ದೇವ್ರು ಬರುತ್ತೆ. ದೇವರಾದಮೇಲೆ ಜನಗಳು ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವರು ಬರ್ತಾರೆ. ಅದಕ್ಕೂ ಮುಂಚೆ ಎಲ್ಲರೂ ಧೂಪ ಹಾಕ್ತಾ ಇರ್ತಾರೆ, ಅಲ್ಲಿ ಮಾರ್ತಾ ಇರ್ತಾರೆ. ಅವ್ರ ಹತ್ರ ಒಂದು 10 ರೂಪಾಯಿಗೆ ಇಸ್ಕೊಂಬಿಟ್ಟು ಅಲ್ಲಿ ಧೂಪ ಎಲ್ಲ ಹಾಕ್ತಾ ಇರ್ತಾರೆ. ಸೊ ನಾವು ಕೂಡ ಧೂಪ ಎಲ್ಲ ಹಾಕ್ಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ತುಂಬ ಲಕ್ಷಾಂತರ ಜನ ಸೇರ್ತಾರೆ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಲ್ವ, ಮರ ಕಾಣಿಸ್ತಾ ಇದೆ ಅಲ್ವಾ, ಅದು ಸಿಡಿ ಮರ ಅಂತಾರೆ. ಒಂದು ತೆಲುಗುಲಿ ಕಮಲ್ ಹಾಸನ್ ಮೂವಿ ತೆಲುಗು ತಮಿಳಲ್ಲಿದೆ, ನೀವು ನೋಡಿರ್ಬೋದು ಅನಿಸುತ್ತೆ. ಬೆನ್ಮೂಳೆಗೊಂದು ಕಬ್ಬಿಣದ್ದೇನೋ ರಾಡ್ ಥರ ಹಾಕ್ಬಿಟ್ಟು ಕಂಬದಕ್ಕೆ ಹಾಕ್ಬಿಟ್ಟು ಈ ಥರ ರೌಂಡಾಗಿ ಒಂದು ತಿರುಗಿಸ್ತಾರೆ ಒಂದು ರೌಂಡು. ಸೊ ಅದೇ ಥರ ಮಾಡ್ತಾರೆ ಇಲ್ಲಿ. ಈ ಒಂದು ಹರಕೆನೂ ಅಷ್ಟೇ ತುಂಬಾ ಕಷ್ಟವಾಗಿರುತ್ತೆ. ಇದು ನಮ್ಮೂರಿನ ದೇವಸ್ಥಾನದ ಒಂದು ಜಾತ್ರೆ ವಿಡಿಯೋ. ತುಂಬ ಜನ ಬೆಂಗಳೂರು ಕಡೆಯಿಂದ ಇರ್ಬೋದು ಮತ್ತು ಮೈಸೂರು ಕಡೆಯಿಂದ ಇರ್ಬೋದು, ತುಂಬ ಜನ ಬರ್ತಾರೆ ಈ ಒಂದು ದೇವಸ್ಥಾನಕ್ಕೆ. ಸೊ ಯಾರಿಗಾದರೂ ನನ್ನ ವಿಡಿಯೋ ನಿಮಗೆ ಸಿಕ್ಕಿದ್ರೆ ದಯವಿಟ್ಟು ಅದನ್ನು ನೋಡಿ, ಒಂದು ಲೈಕ್ ಮಾಡಿ, ಬಂದಿದ್ದರೆ ನಾವು ಕೂಡ ಬಂದಿದ್ವಿ ಅಂತ ನಾನು ತಿಳಿಸಿ. ಈ ತಾಯಿ ಬಗ್ಗೆ ಹೇಳೋದಕ್ಕೆ ತುಂಬಾ ವಿಷಯಗಳಿದೆ, ಆದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಅದರಲ್ಲೂ ಸ್ಪೆಷಲಾಗಿ ನಮ್ಮ ಪಾವಗಡದವರು ಯಾರಾದ್ರೂ ನನ್ನ ವೀಡಿಯೋನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.